ಮಾದೇಶ್ವರ.
ಗೊಂಬೆ ಆಡ್ಸೋರು ಮೇಲೆ ಕುಂತವನೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಲೆಂತಿ ವೀಡಿಯೋಸ್ ಎಲ್ಲ ಸ್ವಲ್ಪ ಅಪ್ಲೋಡ್ ಮಾಡೋದು ಕಡಿಮೆ ಆಗಿಬಿಟ್ಟಿದೆ. ಇನ್ಮೇಲೆ ನೋಡೋಣ, ಆದಷ್ಟು ನನ್ನ ಕೈಲಿ ಟ್ರೈ ಮಾಡ್ತೀನಿ. ಇನ್ನು ಕೆಲವೊಂದು ಆನ್ಲೈನ್ ಪ್ರಾಡಕ್ಟ್ ತರಿಸಿದ್ದೆ, ಯಾವುದು ಹೇಗಿದೆ ಅಂತ ಹೇಳ್ಬಿಟ್ಟು ರಿವ್ಯೂ ಕೂಡ ಕೊಡ್ತೀನಿ. ತುಂಬಾ ಕಡಿಮೆ ಬೆಲೆಗೆ ಸಿಗುವಂಥದ್ದು, ಇದ್ದಿದ್ರಲ್ಲಿ ಬೆಸ್ಟ್ ಅಂತ ಹೇಳ್ಬೋದು. ಸೊ ಇದು ಜರಡಿ ಆಡುವಂಥದ್ದು ನಾಲ್ಕು ಬರುತ್ತೆ, ಮತ್ತು ಸ್ಟೀಲ್ದು. ಆದಷ್ಟು ಅಡುಗೆ ಮನೆಯಲ್ಲಿ ತುಂಬ ಹಳೆಯದಾದಂಥ ವಸ್ತುಗಳು, ಪಾತ್ರೆಗಳಿರ್ಬೋದು, ಕಿತ್ತೋಗಿರೋ ಅಂಥದ್ದು, ತಗ್ಗೋಗಿರೋ ಅಂಥದ್ದು ಜಾಸ್ತಿ, ಆ ರೀತಿ ಎಲ್ಲ ಇಟ್ಕೋಬೇಡಿ. ಇದರಿಂದ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ. ಸೊ ಅಡುಗೆ ಮನೆಯಲ್ಲಿ ತಾಯಿ ಲಕ್ಷ್ಮಿ ಇರೋದ್ರಿಂದ ಆದಷ್ಟು ನೀಟಾಗಿ ಇಟ್ಕೊಳ್ಳಿ. ಮತ್ತು ಆದಷ್ಟು ತುಂಬ ಚೆನ್ನಾಗಿರಬೇಕು ಅಂತಲೇ ಇಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗಂತ ಅನಿಸಿದ್ರೆ, ನೀಟಾಗಿದ್ದರೆ ನಮಗೂ ಕೂಡ ಅಡುಗೆ ಮಾಡಲಿಕ್ಕೆ ಮೂಡಿರುತ್ತೆ, ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹೆಲ್ತ್ ವೈಸ್ ಕೂಡ ಆರೋಗ್ಯ ಅನ್ನೋದು ಫಸ್ಟ್ ಅಡುಗೆ ಮನೆಯಿಂದಲೇ ಬರೋದಲ್ವ. ಹಾಗಾಗಿ ಇನ್ನು ನಾನು ತಿಂಡಿಗೆ ಇವತ್ತು ಇಡ್ಲಿ ಮಾಡಿದ್ದೆ. ಸೊ ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಒಂದು ಫೋರ್ ಡೇಸ್ ವ್ಲಾಗ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೆಲವೊಂದು ಟಿಪ್ಸ್ ಕೂಡ ಇದೆ ಹೆಣ್ಮಕ್ಳಿಗೆ, ನಿಮಗೂ ಯೂಸ್ ಆಗ್ಬೋದು. ಮತ್ತು ಯಾವುದಾದ್ರೂ ಪ್ರಾಡಕ್ಟು ಲಿಂಕ್ ಬೇಕು ಅಂತ ಅಂದರೆ ಕೇಳಿ, ನಾನು ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನಿಮಗೆ ಬೇಕು ಅಂದರೆ ಪರ್ಚೇಸ್ ಮಾಡಿಕೊಡಿ. ಇನ್ನು ನಾನು ನಾರ್ಮಲಾಗಿ ತಿಂಡಿ ಎಲ್ಲ ಆದಮೇಲೆ ಫಸ್ಟು ನೀಟಾಗಿ ಕಿಚನ್ ಅಂತೂ ಕ್ಲೀನ್ ಮಾಡೇ ಮಾಡ್ತೀನಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಸ್ವಲ್ಪ ಯಾವುದಾದ್ರೂ ಖಾಲಿ ಆಗಲಿ ಅಂತ ಅನ್ನೋವಂಥ ಪದಾರ್ಥಗಳನ್ನ ನಾನು ಆದಷ್ಟು ಅಲ್ಲೇ ಸೆಲ್ಫ್ ಮೇಲೆ ಇಟ್ಕೊಂಡಿರ್ತೀನಿ. ಇದು ಕಣ್ಣಿಗೆ ಬಿದ್ದರೆ ಬೇಗ ಖಾಲಿ ಮಾಡ್ಬೋದು, ಇದನ್ನು ಇದರಿಂದ ಏನಾದ್ರು ತಿಂಡಿ ಆ ರೀತಿ ಮಾಡಿ ಅಂತ ಹೇಳ್ಬಿಟ್ಟು ಅಂತ. ಅದರಿಂದ ಒಂದು ಸಲ ಮೆಸ್ಸಿಯಾಗಿ ಕಾಣಿಸುತ್ತೆ ಅಷ್ಟೇ. ಬಟ್ ಯಾವಾಗಲೂ ಅಷ್ಟೇ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ದೇ ಇರೋದಿಲ್ಲ. ಇನ್ನು ಇದು ಚಪಾತಿ ಹಿಟ್ಟು ಕಲಸೋದು. ಸೊ ಎರಡಕ್ಕಾದರೆ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ಎರಡು ತೊಗೊಂಡಿದ್ದೆ. ಒಂದು ಮುಕ್ಕಾಲು ಭಾಗ ಅಂತೂ ಕಲಸುತ್ತೆ, ಮತ್ತು ಮೈದಾ ಹಿಟ್ಟೆಲ್ಲ ಒಬ್ಬಟ್ಟಿಗೆ ನೀಟಾಗಿ ಕಲಿಸ್ಬೋದು. ಆಮೇಲೆ ಒಂದು ಕಾಲು ಭಾಗ ನಾವು ಕಲಿಸ್ಕೋಬೇಕು, ಚೆನ್ನಾಗಿದೆ ಅದು ಕೂಡ. ಇನ್ನು ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ದೆ ಇವತ್ತು ಸಂಡೇ ಬೆಳಗ್ಗೆನೇ. ಎಂಗೇಜ್ಮೆಂಟ್ಗೆ ಹೋಗಬೇಕು ಅಂತ ರೆಡಿಯಾದೆ, ಬಟ್ ಎಂಗೇಜ್ಮೆಂಟ್ಗೆ ಹೋಗಲಿಲ್ಲ. ನಮ್ಮ ಮನೆಯವ್ರು ಫಸ್ಟು ಇಲ್ಲಿಗೆ ಕರ್ಕೊಬಂದರು ಗೃಹ ಪ್ರವೇಶಕ್ಕೆ, ನಮ್ಮ ರಿಲೇಷನ್ಸ್ ಅವ್ರದ್ದೇ. ಮನೆ ಕೂಡ ತುಂಬ ಚೆನ್ನಾಗಿದೆ, ಡಬಲ್ ಬೆಡ್ರೂಮ್ ಮನೆ. ಸೊ ನಾನು ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ಅಲ್ಲಿ ಅವರೇ ಹೇಳ್ತಾಯಿರು, ಅವ್ರ ಮನೆಯವರು ಒಬ್ಬರು ಮಗಳು ಇದನ್ನು ಹಾಕಿ ವಿಡಿಯೋನ ತೆಗೆದು ಅಂತ ಹೇಳ್ಬಿಟ್ಟು ಅಂತ. ಸರಿ ಆಯಿತು ಅಂತ ಅಂದ್ಕೊಂಡೆ. ನಾನು ಸ್ವಲ್ಪ ಶಾರ್ಟ್ ವಿಡಿಯೋಗೆ ಅಂತ ತನ್ ತೆಕ್ಕೊಂಡಿದ್ದೆ. ಆಮೇಲೆ ಇರಲಿ ಬಿಡು, ಎಲ್ಲ ಸೇರಿಸಿ ಕಂಬೈನ್ ಮಾಡಿ ಲಾಗಲ್ಲೇ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಇದು ಈ ಕಡೆ ಅಡುಗೆ ಮನೆ ಹತ್ರ ಬರೋ ಶೋಕೇಸು ಮಾಮೂಲಿ ಈ ರೀತಿ ಇದೆ. ಮಾಡ್ಯುಲರ್ ಕಿಚನು ನೋಡಿ, ಈ ಕಡೆ ಸಿಂಕು ಎಲ್ಲ ಸ್ಟೋರೇಜ್ ಎಲ್ಲ ಚೆನ್ನಾಗಿದೆ. ಮತ್ತು ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ಲೈಟ್ ಪಿಂಕ್. ಸಾಮಾನ್ಯವಾಗಿ ಕೆಲವರು ಅಡುಗೆ ಮನೆಗೆ ಈ ಥರ ಲೈಟ್ ಪಿಂಕು ಮತ್ತು ಲೈಟ್ ಗ್ರೀನ್ ಕೂಡ ಪ್ರಿ ಪ್ರಿಫರ್ ಮಾಡ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ನಾವು ಕೂಡ ಎಷ್ಟು ನೀಟಾಗಿ ಇಟ್ಕೊತೀವಿ ಮನೇನ ಅದ್ರ ಮೇಲೆ ಡಿಪೆಂಡು. ಇನ್ನು ಇದು ಒಂದು ರೂಮು, ಎರಡು ರೂಮಲ್ಲೂ ಕೂಡ ವಾರ್ಡ್ರೋಬ್ ಕೂಡ ಇದೆ. ಸ್ಪೇಷಿಯಸ್ ಆಗಿದೆ, ಒಂದು ಫ್ಯಾಮಿಲಿಗೆ ಸಾಕು. ಈ ಮನೆಯದು ಅಂದರೆ ಖಾಲಿ ವಿಡಿಯೋ ಹಾಕ್ತೀನಿ ನೋಡಿ, ಇದು ಅವರು ಗ್ರೂಪಲ್ಲಿ ಒಂದು ಸಲ ಶೇರ್ ಮಾಡಿದರು, ಅದಿತ್ತು, ಅದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಅವ್ರ ಮನೆ ನೇಮು. ಈ ರೀತಿ ಇದೆ ಡೋರು. ಯಾಕಂದರೆ ಖಾಲಿ ಇದ್ದಾಗ ಮನೆ ಹೀಗೆ ಕಾಣಿಸುತ್ತೆ, ಆಮೇಲೆ ಆ ರೀತಿ ಇರುತ್ತೆ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಇದು ಫಸ್ಟು ಹಳೆ ಮನೆದೇನೋ ಅವ್ರ ಪಿಕ್ಚರ್ ಕೂಡ ಮೇಲ್ಗಡೆ ಬಿಡಿಸ್ಕೊಂಡಿದ್ದಾರೆ. ಇನ್ನು ಇದೆಲ್ಲ ರೂಮ್ಸ್ದು ಎಲ್ಲನೂ ಮಾಡಿಕೊಟ್ಟಿದ್ದಾರೆ. ಎಲ್ಲ ಟಿ ವಿ ಶೋಕೇಸ್ದಿರ್ಬೋದು ಅಥವಾ ಫ್ಯಾನು ವಿತ್ ಸೋಲಾರ್. ಮೇಲ್ಗಡೆ ಕೂಡ ಒಂದು ರೂಮ್ ಇದೆ, ನಾನು ಅಷ್ಟೇ ತೆಗ್ದಿರೋ ಅಂಥದ್ದು. ಇನ್ನು ಅಲ್ಲಿಂದ ಬಂದು ಅಂದರೆ ಜಸ್ಟ್ ಆತ್ರವಾಗಿ ಗೃಹ ಪ್ರವೇಶಕ್ಕೆ ಹೋಗಿದ್ದು ಬಂದು ಇನ್ನು ನಮ್ಮ ರಿಲೇಷನ್ಸ್ದವ್ರದ್ದೇ ಒಂದು ಎಂಗೇಜ್ಮೆಂಟ್ ಫಂಕ್ಷನ್ ಇತ್ತು. ಇಲ್ಲಿಗೆ ನಾವು ಇಲ್ಲಿಗೆ ಫಸ್ಟ್ ಬರಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಬರಲಿಕ್ಕಾಗಲಿಲ್ಲ, ಅಲ್ಲಿ ಹೋಗಂಗಾಯಿತು. ಇನ್ನು ಬಂದು ಇಲ್ಲಿ ಬೆಳಗ್ಗೆಯಿಂದ ಹೊಟ್ಟೆ ಹಸ್ದೋಗಿತ್ತು ನನಗಂತೂ. ಆಲ್ರೆಡಿ ಒಂದು ಗಂಟೆ ಆಗಿತ್ತು. ಫಸ್ಟು ಇಲ್ಲಿ ಎಂಗೇಜ್ಮೆಂಟ್ ಕೂಡ ಮುಗ್ದೋಗಿತ್ತು. ಫಸ್ಟ್ ಅಂತೂ ಊಟ ಮಾಡಿದ್ವಿ, ಊಟ ಅಂತೂ ಚೆನ್ನಾಗಿತ್ತು. <laughs> ಕೆಲವೊಂದು ಸಲ ಹೊಟ್ಟೆ ಹಸ್ದಾಗ ಚೆನ್ನಾಗಿ ಇರೋ ಸಿಕ್ಕ ಎಂಥದಾದ್ರೂ ಸೇರುತ್ತೆ ಅಂತಾರೆ, ಬಟ್ ಊಟ ಚೆನ್ನಾಗಿತ್ತು. ಇನ್ನಿವರು ನಮ್ಮ ಫಾಲೋವರ್ಸ್ ಅಂತ ಹೇಳ್ಬಿಟ್ಟು ಅಂತ ಮಾತಾಡ್ಸಿದ್ರು. ನಾನು ಇನ್ನೊಂದು ಪ ಬ್ಯಾಗ್ ತರಿಸಿದ್ದೆ, ಇದು ಅಷ್ಟೇ ಬರೀ ನೂರೈವತ್ತು ರೂಪಾಯಿನೋ ಒಂದು. ನೋಡಿ ಇಲ್ಲಿ ಪಾಂಡ ಇದೆ, ಚೆನ್ನಾಗಿದೆ ತುಂಬ. ನಾನು ಹೇಳ್ದಾಗೆ ನಾನು ಈ ಬಟ್ಟೆ, ಚಪ್ಪಲಿ, ಬ್ಯಾಗ್ ಇಂಥವಕ್ಕೆಲ್ಲ ನಾನು ದುಡ್ಡು ಹಾಕಲ್ಲ. ಕೆಲವ್ರು ಏನೇ ಅನ್ಕೋಬೋದು, ಬಟ್ ಕ್ವಾಲಿಟಿ ಸುಮಾರಾಗಿದ್ದರೆ ಓಕೆ. ಯಾಕೆಂದರೆ ಅದನ್ನೇ ತುಂಬ ದಿನ ಯೂಸ್ ಮಾಡೋ ಅವಶ್ಯಕತೆ ನನಗಿಲ್ಲ. ಯಾಕಂದರೆ ನಾವೇನು ವರ್ಕಿಂಗ್ ವುಮೆನ್ಸ್ ಅಲ್ಲ ಅಲ್ವಾ, ಡೈಲಿ ಬ್ಯಾಗ್ ತೊಗೊಂಡು ಹೋಗೋದಕ್ಕೆ ಪಾಪ ಅಂಥವ್ರಿಗಾದ್ರೆ ಕ್ವಾಲಿಟಿ ಚೆನ್ನಾಗಿರೋದು ಬೇಕಾಗತ್ತೆ. ನಮಗೆ ಸುಮಾರಾಗಿದ್ದರೆ ಸಾಕು. ಇನ್ನು ಸೋಮವಾರಕ್ಕೆ ಮಾಮೂಲಿ ಎವರ್ಗ್ರೀನ್ ಫೇವ್ರೆಟು ಪಲಾವ್ ಮಾಡಿದ್ದೆ. ಇವಾಗೆಲ್ಲ ತೊಗರಿಕಾಳು ಸೀಸನು. ನೀಟಾಗಿ ನಮ್ಮ ಕೈಲಾದಷ್ಟು ದೇವ್ರ ಪೂಜೆ ಕೂಡ ಮಾಡಿದ್ದೀವಿ. ಯಾವಾಗಲೂ ಅಷ್ಟೇ ದೇವ್ರ ಪೂಜೆಗೆ ನಾವು ಫ್ರೀ ಮಾಡ್ಕೊಂಡು ಮಾಡೋದಲ್ಲ, ಪೂಜೆ ಅಂತ ಬಂದಾಗ ಫ್ರೀಯಾಗೇ ಇರಬೇಕು. ಇನ್ನು ಟವಲ್ಸ್ಗಳು ತರಿಸಿದ್ದೆ. ಇದು ಯಾವಾಗಲೂ ದೇವ್ರ ಮನೆಯಲ್ಲಿ ಕಟ್ ಮಾಡಿರುವಂಥ ಬಟ್ಟೆಗಳನ್ನ ಇಡಬಾರ್ದು. ದೇವ್ರ ವಿಗ್ರಹಗಳು ಒರೆಸೋದಕ್ಕಿರ್ಬೋದು, ಫೋಟೋ ಒರೆಸೋದಕ್ಕಿರ್ಬೋದು, ನಮ್ಮ ಬಟ್ಟೆಗಳನ್ನ ಯೂಸ್ ಮಾಡಬಾರ್ದು. ಹಾಗಾಗಿ ಮುಂಚೆದಿದ್ದಿದ್ದೆಲ್ಲ ಸ್ವಲ್ಪ ಹಳೇದಾದಂಗಾಗಿತ್ತು, ಅದಕ್ಕೋಸ್ಕರ ಹೊಸದನ್ನೇ ತರಿಸಿದ್ದೆ. ಟೆನ್ ಪೀಸಸ್ ಏನೋ ಬಂದಿದೆ. ಇದು ಫೋಟೋ ಎಲ್ಲ ಒರೆಸ್ಲಿಕ್ಕೆ, ಮತ್ತು ನಾನು ಹೊಸ್ತಲು ಒರೆಸೋದಕ್ಕೂ ಕೂಡ ಒಂದು ಸಪ್ರೇಟಾಗಿ ಇದರಲ್ಲೇ ಒಂದು ಟವಲ್ನ ಎತ್ತಿಟ್ಕೊಂಡಿದ್ದೀನಿ.
ಇನ್ನು ನೆಕ್ಸ್ಟು ಮಂಗಳವಾರ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ತಿಂಡಿಗೆ. ಇನ್ನು ನನ್ನ ಮಗನಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗ್ಲೂ ನಾನು ಸ್ವಲ್ಪ ಆರೋಗ್ಯ ತಿಂದರೂ ನನ್ನ ಗಂಡ ಮತ್ತು ನನ್ನ ಮಗ ತಿನ್ನೋದಿಲ್ಲ. ಅವ್ರಿಗೆ ಹಿಂಗೆ ಅಂದರೆ ಬಿಸಿ ಮಳ್ತಾ ಇರಬೇಕು, ಅಲ್ಲಿ ತೆಗೆದು ಅಲ್ಲಿ ಹಾಕಬೇಕು. ಅದೇನು ನನ್ನ ಗಂಡಂಗಿಂತ ನನ್ನ ಮಗಂಗಂತೂ ಬಿಸಿ ಇಲ್ಲ ಅಂದರೆ ಅವನಿಗೆ ಸೇರೋದೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಇನ್ನು ಇದು ಕಣ್ಣಿಗೆ ದೃಷ್ಟಿಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅಂತ ಈ ದಾರ ಸಿಗುತ್ತೆ ನೋಡಿ, ಆನ್ಲೈನಲ್ಲಿ ತೊಗೊಳ್ಳಿ, ಅಥವಾ ರೆಡಿ ಕೂಡ ಶಾಪ್ಸ್ಗಳಲ್ಲಿ ಸಿಗ್ಬೋದೇನೋ. ನಾನು ಫಸ್ಟು ನನಗೆ ತೊಗೊಂಡಿದ್ದೆ, ಆಮೇಲೆ ಇದು ಒಂದು ಹತ್ತು ಪೀಸಸ್ ತರಿಸಿದ್ದೆ, ಚೆನ್ನಾಗಿದೆ. ಹಾಗೆಯೇ ಇದು ಎಣ್ಣೆ ಬಾಟಲು ಅರ್ಧ ಅರ್ಧ ಲೀಟರ್ಸ್ದು ಹಂಡ್ರೆಡ್ ರುಪೀಸ್ಗೆ ಎರಡು ಬರುತ್ತೆ. ನೋಡಿಕೊಂಡು ಯಾವುದಕ್ಕೆ ಕಾಂಬೋ ಆಫರಲ್ಲಿ ತೊಗೊಂಡ್ರೆ ತುಂಬ ಕಡಿಮೆಗೆ ಬೀಳುತ್ತೆ, ಅದನ್ನು ತರಿಸಿದ್ದೀನಿ. ಇನ್ನು ನಮ್ಮ ಮನೆಯವ್ರು ತರಕಾರಿ ತರಬೇಕಾದ್ರೆ ಸ್ವಲ್ಪ ಬಜ್ಜಿ ಮೆಣ್ಸಿನ್ಕಾಯಿ ತಂದುಬಿಟ್ಟಿದ್ರು. ಹಾಗಾಗಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಇವತ್ತು ಮಾಡ್ತಾಯಿದ್ದೀನಿ. ನಾವು ಎಣ್ಣೆ ಜಿಡ್ಡೆಲ್ಲ ಇತ್ತೀಚೆಗಂತೂ ಬಿಟ್ಟೇ ಬಿಟ್ಟಿದ್ದೀನಿ, ಏನೂ ಮಾಡ್ತಾನೇ ಇಲ್ಲ. ಅದು ಎದ್ದಿದ್ರಲ್ಲೂ ನಾನು ಒಂದು ಐದು ಬಜ್ಜಿ ಮೆಣ್ಸಿನ್ಕಾಯಿ ತೊಗೊಂಡು ಇದರಲ್ಲೇ ಮೂರು ರೀತಿ ಮಾಡಿದ್ದೆ, ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೇನೆ ನೋಡಿ. ಕಡಲೆ ಹಿಟ್ಟು ಫಸ್ಟು ನೀಟಾಗಿ ಜರಡಿ ಆಡ್ಕೋಬೇಕು. ತುಂಬ ಹಳೆ ಕಡಲೆ ಹಿಟ್ಟಾದ್ರೂ ಚೆನ್ನಾಗಿ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇವತ್ತು ಸ್ವಲ್ಪ ಏನೋ ಅಡುಗೆ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಇದು ಮತ್ತು ಜಸ್ಟ್ ಮಕಾನಿತ್ತು, ಮಕಾನ್ನ ಸಲಾಡ್ ರೀತಿ ಮಾಡಿದ್ದೆ. ಮಕಾನು ಅಷ್ಟೇ, ಅದು ಬೋನ್ಗೆಲ್ಲ ತುಂಬಾ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಮಾಮೂಲಿ ನಾರ್ಮಲಾಗಿ ಹೇಗೆ ಬಜ್ಜಿ ಹಿಟ್ಟನ್ನ ಕಲಿಸ್ಕೊತೀವೋ ಹಾಗೆಯೇ ಕೆಲವೊಬ್ಬರಿಗೆ ಬರೀ ಬಜ್ಜಿನೇ ಇಷ್ಟ ಆಗುತ್ತೆ, ಅಥವಾ ಮಕ್ಕಳೇನಾದ್ರು ಇಷ್ಟಪಡ್ತಾರೆ ಅಂದರೆ ಅದರಲ್ಲೇ ಎರಡು ಮೂರು ರೀತಿ ಮಾಡ್ಕೋಬೋದು. ಇದು ಮಕಾನು ಮತ್ತು ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟು, ಒಂದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪಿನ ಪುಡಿ ಎಲ್ಲನೂ ಹಾಕಿ ಮಕಾನನ ಫಸ್ಟು ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆಯೇ ಅದು ಮೆತ್ತಗಾಗ್ಬಿಟ್ಟಿರುತ್ತೆ. ಅದರ ಜೊ ಆಮೇಲೆ ಈ ರೀತಿ ಮಾಡ್ಕೊಳ್ಳೋದಷ್ಟೇ. ಇದು ಇನ್ನೊಂದು ಸಲ ಯಾವಾಗಲಾದ್ರು ಶೇರ್ ಮಾಡ್ತೀನಿ. ಸೊ ತುಂಬಾ ಹೆಲ್ತ್ ವೈಸ್ಗಂತೂ ತುಂಬಾ ಒಳ್ಳೆಯದು. ನೀವು ಬೆಳಗ್ಗೆಗಾಗಲಿ ಅಥವಾ ರಾತ್ರಿಗಾಗಲಿ ಈ ರೀತಿ ಸಲಾಡ್ ರೀತಿ ಮಾಡ್ಕೋಬೋದು. ಅಷ್ಟೊಂದು ಕ್ಯಾಲರೀಸ್ ಕೂಡ ಇರೋದಿಲ್ಲ, ತುಂಬ ಒಳ್ಳೆಯದು. ಸುಮಾರು ಒಂದು ಕಾಲು ಕೆ ಜಿಗೇನೋ ಮುನ್ನೂರೈವತ್ತು ರೂಪಾಯಿ ಅಂತ ಅಂದ್ಕೊತೀನಿ ಮಕಾನು. ನೋಡಿ ಅಷ್ಟಿದೆ, ಕಾಲು ಕೆ ಜಿಗೆ ಮುನ್ನೂರೈವತ್ತು. ಕಾಲು ಕೆ ಜಿಗೂ ಇಲ್ಲ, ಹಂಡ್ರೆ ನೂರೈವತ್ತು ಗ್ರಾಮ್ಗೋ ಏನೋ ಒಟ್ಟಿನಲ್ಲಿ ಅದಂತೂ ಕಾಸ್ಟ್ಲಿನೇ ಒಟ್ಟಿನಲ್ಲಿ. ನಾನು ಪ್ಯಾಕೆಟ್ ಸರಿಯಾಗಿ ನೋಡಿಲ್ಲ. ಇನ್ನು ಎರಡು ಆಲೂಗೆಡ್ಡೆನ ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಾಮೂಲಿ ನಾವು ಆಲೂಗೆಡ್ಡೆ ಪಲ್ಯಕ್ಕೆ ಮಾಡ್ಕೊತೀವಲ್ಲ ಆ ರೀತಿ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಉಂಡೆ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಇದಕ್ಕೆ ಚೂರು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ.
ಅಂದರೆ ಇನ್ನೊಂದು ಕಡೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕ್ಯಾರೆಟ್ನ ತುರಿದ್ಬಿಟ್ಟು ಚೂರು ಚಾಟ್ ಮಸಾಲ, ಉಪ್ಪಿನ ಪುಡಿ ಹಾಕಿ ಇದು ಒಂದು ಕಡೆ ಇಟ್ಕೊಂಡಿದ್ದೀನಿ. ಮಾಮೂಲಿ ನಿಮಗೆ ದಪ್ಪ ಬೇಕಾ ಅಥವಾ ಸಣ್ಣದಾಗಿ ಬೇಕಾ, ನಿಮಗೆ ಹೇಗೆ ಬೇಕೋ ಹಾಗೆ ಬಜ್ಜಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೋಬೇಕು. ಇವಾಗ ಈ ಆಲೂಗೆಡ್ಡೆ ಸ್ಟಫಿಂಗ್ನ ಇಟ್ಬಿಟ್ಟು ಕಡಲೆ ಹಿಟ್ಟಲ್ಲಿ ಅದ್ದಿ ಹಾಕುವಂಥದ್ದು, ಇದು ಒಂದು ರೀತಿ ಆಗುತ್ತೆ. ಇನ್ನೊಂದು ರೀತಿ ಅಂದರೆ ಮಾಮೂಲಿ ನಾವು ಬಜ್ಜಿ ಎಲ್ಲನೂ ಕಟ್ ಮಾಡ್ಕೊಬಿಟ್ಟು, ಅಂದರೆ ಒಂದೇ ಬೇಕಿದ್ರೆ ಹಾಗೆ ದೊಡ್ಡದಾಗೂ ಕೂಡ ಹಾಕೋಬೋದು. ಅಥವಾ ನಾ ನಮ್ಮ ಮನೆಯಲ್ಲಿ ಆ ಥರ ಎಲ್ಲ ಒಂದೇ ಹಾಕಿದ್ರೆ ತಿನ್ನೋದಿಲ್ಲ, ಒಂದು ಒಂದರಲ್ಲೇ ಒಂದು ನಾಲ್ಕು ಪೀಸ್ ಮಾಡ್ಕೋಬೇಕು. ಆ ರೀತಿ ಹಾಕಿದ್ರೆ ಮಾಮೂಲಿ ಬಜ್ಜಿ ಥರ ತಿಂತಾರೆ, ಆ ರೀತಿ ಕೂಡ ಮಾಡ್ಕೋಬೋದು. ಇನ್ನೊಂದು ಬರೀ ಬ ಮೆಣಸಿನ್ಕಾಯಿನ ಓಪನ್ ಮಾಡಿಬಿಟ್ಟು ಹಾಗೆ ಅಜ್ಜಿ ಅದ್ದಿ ಹಾಕೋ ಅಂಥದ್ದು ನೋಡಿ, ಅದು ಕೂಡ ತೋರಿಸ್ತೀನಿ. ಸ್ವಲ್ಪ ಎಣ್ಣೆನ ಅಲ್ಲಲ್ಲೇ ಖಾಲಿ ಮಾಡ್ಕೊಬಿಡಿ. ಎಣ್ಣೆ ಅಂತೂ ಯಾವುದೇ ಕಾರಣಕ್ಕೂ ಅದರಲ್ಲೇ ಬೇಯಿಸ್ಲಿಕ್ಕೆ ಹೋಗಬೇಡಿ. ಇದು ಜಸ್ಟ್ ಓಪನ್ ಮಾಡಿದ್ದೀನಿ ಸ್ವಲ್ಪ. ಇವಾಗ ಇದನ್ನು ಕೂಡ ಹಾಕ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಇವಾಗಿನ ತುಂಬ ಕಾಯಿಲೆಗಳು ಶುರು ಆಗ್ತಾ ಇರೋವಂಥದ್ದೇ ಎಣ್ಣೆಯಿಂದ. ತುಂಬ ಕಡಿಮೆ ಕ್ವಾಲಿಟಿ ಎಣ್ಣೆ ಕೂಡ ಬಳಸಬೇಡಿ. ಮತ್ತು ಈ ಎಣ್ಣೆನ ನಾವು ನಾನು ಅಷ್ಟೇ ನಾನು ಇದನ್ನು ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ ಇವಾಗ ಬಜ್ಜಿಗೆ. ಈ ಎಣ್ಣೆ ಎಲ್ಲನೂ ಫಸ್ಟು ನೀಟಾಗಿ ಫಿಲ್ಟ್ರ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಖಾಲಿ ಮಾಡಿಬಿಡ್ತೀನಿ. ಇದನ್ನು ಖಾಲಿ ಮಾಡಿದ್ಮೇಲೆ ನಾನು ಬಾಟ್ಲಲ್ಲಿರೋವಂಥ ಎಣ್ಣೆನ ಯೂಸ್ ಮಾಡುವಂಥದ್ದು. ಇವಾಗ ನೋಡಿ ಚಿಕ್ಕ ಚಿಕ್ಕ ಬಜ್ಜಿ ಎಲ್ಲ ಆಗಿದೆ ಅಲ್ವಾ, ಅದು ಮಾಮೂಲಿ ಒಂದು ರೀತಿ ಬಜ್ಜಿ ಆಯಿತು. ಆಲೂಗೆಡ್ಡೆ ಸ್ಟಫಿಂಗ್ದು ಕೂಡ ಒಂದು ರೀತಿ ಬಜ್ಜಿ ಆಯಿತು. ಇನ್ನೊಂದು ಬರೀ ಹಾಗೇ ದಪ್ಪದಾಗಿ ಒಂದು ಬಜ್ಜಿನ ಹಾಕಿದ್ದೀನಲ್ವ, ಅದಕ್ಕೆ ನಾವು ಈ ಇದು ಈರುಳ್ಳಿ, ಮೆಣಸಿನ್ಕಾಯಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಸ್ಟಫಿಂಗ್ ಇಟ್ಕೊಂಡಿದ್ದೀವಿ ನೋಡಿ, ಅದನ್ನು ಹಾಕಿ ಮೇಲ್ಗಡೆ ಸೇವ್ ಹಾಕುವಂಥದ್ದು. ನೋಡಿ ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಕೋಟಿಂಗೆಲ್ಲ ಮಾಡ್ಕೊಳ್ಳಿ, ನಮಗೆ ಸಾಕು ಲೈಟಾಗಿರಲಿ ಅಂದ್ಬಿಟ್ಟು ಅಂತ ನಾನು ಮಾಡಿದ್ದೀನಿ. ಜಸ್ಟ್ ನಾನಿಲ್ಲಿ ಮೆಥಡ್ ಹೇಳ್ತಾ ಇರೋದು ಅಷ್ಟೇ. ಇವಾಗ ನಾನು ಹೇಳಿದ್ನಲ್ಲ, ಇದನ್ನು ಫಸ್ಟೇ ಕಟ್ ಮಾಡಿ ಸ್ವಲ್ಪ ಕಟ್ ಮಾಡಿಬಿಟ್ಟು ಸ್ಟಫಿಂಗ್ನ ಸೇರಿಸ್ಕೊಳ್ಳೋದು ಅಷ್ಟೇ. ಸೊ ಈ ರೀತಿ ಮಾಡಿಕೊಟ್ರೆ ಸಾಮಾನ್ಯವಾಗಿ ಇಷ್ಟಪಡೋವಂಥವ್ರಿಗೆ ವೆರೈಟಿಗೆ ಒಂದೇ ಟೈಪಲ್ಲಿ ಮೂರು ರೀತಿ ಆಗುತ್ತೆ, ಇಷ್ಟಪಡ್ತಾರೆ. ಇದೆಲ್ಲ ನನ್ನ ಮಗನ ಫೇವ್ರೆಟು. ನನ್ನ ಮಗನಿಗೆ ಅವನು ಸಿಕ್ಕಾಪಟ್ಟೆ ಫುಡ್ಡಿ ಮಾತ್ರ, ವೆಜ್ ಆಗಲಿ ನಾನ್ ವೆಜ್ ಆಗಲಿ ಎಲ್ಲದರಲ್ಲೂ ಟೇಸ್ಟ್ ಕೇಳ್ತಾನೆ. ಇವಾಗ ಮೇಲ್ಗಡೆ ಸ್ವಲ್ಪ ಸೇವ್ ಹಾಕ್ತಾ ಇರೋವಂಥದ್ದು ತುಂಬಾ ಚೆನ್ನಾಗಿರುತ್ತೆ ಇದು. ಇದ್ರ ಜೊತೆ ನಾನು ಹೇಳ್ದಾಗೆ ಮಕಾನ್ ಸಲಾಡ್ ಮಾಡಿದ್ದೆ. ಸೊ ಸಾಕು ನಮಗೆ ಎಷ್ಟು ಬೇಕೋ ಅಷ್ಟು, ಅತಿಯಾಗೆಲ್ಲ ಮಾಡ್ಲಿಕ್ಕೆ ಹೋಗೋಲ್ಲ. ಮತ್ತು ನಮ್ಮ ಮನೆಯಲ್ಲಿ ಏನಂತಂದರೆ ಇವತ್ತಿಂದ ಇವತ್ತೇ ಖಾಲಿಯಾಗೋಗುತ್ತೆ, ಮಿಕ್ಕೊಂಡ್ರೆ ಏನಾದ್ರು ಸಾಂಬಾರು ಮಾಡಿದಾಗ ಸ್ವಲ್ಪ ಮಿಕ್ಕೋಬೋದೇನೋ ಅಷ್ಟೇ. ಇನ್ನು ನೆಕ್ಸ್ಟ್ ಡೇ ಅಂತೂ ಪಾತ್ರೆಗಳೆಲ್ಲ ತೊಳ್ಕೊತಾ ಇದೀನಿ. ನಾವು ಅಡುಗೆ ಹೇಗೆ ಮಾಡ್ತೀವೋ ಹಾಗೆ ಪಾತ್ರೆಗಳು ಕೂಡ ಇರುತ್ತೆ. ಪಾತ್ರೆಗಳು ಅಷ್ಟೇ ನೀಟಾಗಿ ನೀರೆಲ್ಲ ಸೋರಿಸಿ ನೀಟಾಗಿ ಅಡುಗೆ ಮನೇಲಿ ಎತ್ತಿಟ್ಕೊಂಡ್ರೆ ಸರಿ, ಇಲ್ಲಾಂದರೆ ಅದೆಲ್ಲ ಫಂಗಸ್ ಆಗಿಬಿಡುತ್ತೆ. ಇವಾಗಿನ ಒಂದು ಹೆಲ್ತ್ ಕಂಡೀಷನಲ್ಲಿ ನಾವು ಎಷ್ಟು ನೀಟಾಗಿರ್ತೀವೋ ಅಷ್ಟು ತುಂಬಾ ಒಳ್ಳೆಯದು. ಯಾಕಂದರೆ ಒಂದು ಇನ್ಫೆಕ್ಷನ್ ಅನ್ನೋದು ಕೂಡ ತುಂಬ ಸಣ್ಣದಾಗೇ ಬರುವಂಥದ್ದು.
ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈನಲ್ಲಿ ಇರಬೇಕು. ಎಷ್ಟು ನೀಟಾಗಿರ್ತೀವೋ ಅಷ್ಟು ಅಷ್ಟು ಬೆಸ್ಟ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಇವತ್ತು ಕಡೆ ಕಾರ್ತಿಕ್ ಸೋಮವಾರ ನಾನು ನೂರು ದೀಪನ ತರಿಸಿದ್ದೆ. ಅಂದರೆ ನಾನು ಪ್ರತಿ ವರ್ಷ ಕೂಡ ಹಚ್ತೀನಿ ದೀಪನ ಈಶ್ವರನ ದೇವಸ್ಥಾನದಲ್ಲಿ. ಸುಮಾರು ಒಂದು ಎಂಟು ವರ್ಷನೇ ಆಯಿತು ಅಂದ್ಕೊತೀನಿ, ಎಂಟು ಒಂಬತ್ತು ವರ್ಷಗಳಿಂದನೂ ಮಾಡ್ಕೊಬಂದಿದ್ದೀನಿ. ಅದರಲ್ಲಿ ಒಂದು ಎರಡು ಮೂರು ಸಲ ಏನೋ ನಾನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿರ್ಬೋದು. ಇವಾಗ ಈ ದೀಪಗಳೆಲ್ಲನೂ ಈ ರೀತಿ ನೀರಲ್ಲಿ ಫಸ್ಟು ನೆನೆಸ್ಬಿಟ್ಟು ಒಂದು ಗಂಟೆ ಟೈಮ್ ಬಿಟ್ಟು, ಮಣ್ಣಿನ ದೀಪ ಅಲ್ವಾ, ಸೊ ಆವಾಗ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಫಸ್ಟು ನೀಟಾಗಿ ಎಲ್ಲ ಡ್ರೈ ಮಾಡಿಕೊಂಡು ಎತ್ತಿಟ್ಕೊತೀನಿ. ಆಮೇಲೆ ಅದಕ್ಕೆ ಬತ್ತಿಗಳು ಮತ್ತು ದೀಪಕ್ಕೆ ಎಣ್ಣೆ ಎಲ್ಲ ತೊಗೊಬಂದು ಇಲ್ಲಿ ದೇವಸ್ಥಾನದಲ್ಲಿ ನಾನು ನಮ್ಮ ಮಗ ಸೇರ್ಕೊಂಡು ಹಚ್ತೀವಿ. ದೀಪಕ್ಕೆ ಯಾವಾಗಲೂ ಎರಡು ಬತ್ತಿನೇ ಹಾಕಬೇಕು. ಇಲ್ಲೂ ಕೂಡ ಒಬ್ರು ಹೇಳ್ತಾರೆ ಒಂದೊಂದು ಬತ್ತಿ ಹಾಕಿ ಬೇಗ ಉರಿದೋಗುತ್ತೆ ಅಂತ. ಇಲ್ಲ, ನಾವು ಬತ್ತಿ ಸರಿ ಮಾಡಿ ಹಚ್ಚಿದ್ರೆ ಅದೇನೋ ಬೇಗ ಉರಿಯಲ್ಲ, ಕರೆಕ್ಟಾಗಿಯೇ ನಿಧಾನವಾಗಿಯೇ ಉರಿಯುತ್ತೆ. ಹಾಗನ್ಬಿಟ್ಟು ಸಿಂಗಲ್ ಬತ್ತಿನ ಹಾಕಬೇಡಿ. ದೀಪ ದೇವಿ ಸ್ವರೂಪ, ಗಂಡ ಹೆಂಡ್ತಿರ ಪ್ರತೀಕ ಅಂತ ಹೇಳ್ತಾರೆ. ಬತ್ತಿ ಯಾವಾಗಲೂ ಜೋಡಿನೇ ಹಾಕಬೇಕು. ಇನ್ನು ಎಲ್ಲ ದೀಪಗಳನ್ನು ನಮ್ಮ ಕೈಲಾದಷ್ಟು ಇಟ್ಬಿಟ್ಟು ಹಚ್ತಾ ಇದ್ದೀನಿ. ನಾನು ಇಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ಕಡೆ ದೇವಸ್ಥಾನಗಳಲ್ಲಿ ನಾನು ನಮಗೂ ಕೂಡ ಹಂಗೆ, ನಾವು ದೀಪ ಹಚ್ತಾ ಇರ್ಬೇಕಾದ್ರೆ ಅವ್ರು ಬಂದು ಎಣ್ಣೆ ಹಾಕುವಂಥದ್ದು ಅದು ಕೂಡ ಮಾಡ್ತಾಯಿದ್ರು. ನಾನು ಹೇಳ್ದೆ ನಮಗೆ ಹರಕೆ ಇದೆ, ನಾವು ಹಚ್ತೀವಿ, ನೀವು ನೀವು ಹಚ್ಚಬೇಡಿ ಅಂದ್ಬಿಟ್ಟು. ಅದು ಅವ್ರು ಬೇಜಾರಾಯ್ತೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ನಾನಿಲ್ಲಿ ಇದೇ ಥರ ಎಷ್ಟೋ ಜನ ಮಾಡ್ತಾರಲ್ವ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರೇ ಆಗಿರಲಿ ಅವ್ರ ದೀಪ ಹಚ್ಚಿದ್ದಾರೆ ಅಂತಂದಾಗ ಅವ್ರ ದೀಪದಲ್ಲಿ ನಾವು ಹೋಗಿ ಎಣ್ಣೆ ಹಾಕುವಂಥದ್ದು ಅಥವಾ ನಾವು ಹಚ್ಚುವಂಥದ್ದು ಈ ಥರ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಅವ್ರ ಕಷ್ಟಗಳು ಕಳೀಲಿ ಅಂದ್ಬಿಟ್ಟು ಅಂತ ಅವರೇನೋ ಭಗವಂತನಿಗೆ ಸೇವೆ ಅಂತ ಮಾಡ್ತಿರ್ತಾರೆ. ಆ ಕಷ್ಟಗಳನ್ನ ನಾವು ತೊಗೊಂಡಂಗಂತ ಅನಿಸುತ್ತೆ. ನಾನು ಹೇಗೆ ಅಂದರೆ ನನ್ನ ಮಗನಿಗೂ ನಾನು ಅದನ್ನೇ ಹೇಳ್ಕೊಟ್ಟಿರೋದು. ಯಾರೋ ಕರ್ಪೂರ ಹಚ್ಚಿರ್ತಾರೆ, ಅದನ್ನೋಗಿ ನಾವು ಗಂಧದ ಕಡ್ಡಿ ಹಚ್ಚೋದಕ್ಕೋಸ್ಕರ ಹಿಡಿಯೋ ಅಂಥದ್ದು, ಅಥವಾ ಅಲ್ಲಿ ದೀಪ ಹಚ್ಚಿದ್ದಾರೆ ಅಂದ್ಬಿಟ್ಟು ಅಂತ ಇಲ್ಲ, ನಾವು ಮ್ಯಾಚ್ ಬಾಕ್ಸ್ ತೊಗೊಂಡೋಗಿ ನಾವು ಹಚ್ಬಿಟ್ಟು ನಾವು ಪೂಜೆ ಮಾಡ್ಕೊ ಬರಬೇಕು. ಅಥವಾ ಏನಾದ್ರು ದೇವಸ್ಥಾನದಕ್ಕೆ ಬೇಕಿದ್ದರೆ ನಮಗೆ ಎಣ್ಣೆ ಬೇಕಿದ್ರೆ ಕೊಟ್ಬಿಡ್ಬೋದು, ಯಾಕಂದರೆ ದೇವಸ್ಥಾನದ ಒಳಗಡೆ ಉರಿಯುವಂಥ ದೀಪಕ್ಕೆ ಹಚ್ಕೊತಾರೆ ಆ ರೀತಿ. ಆದರೆ ಇನ್ನೊಬ್ರದ್ದು ವಸ್ತುಗಳನ್ನ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಮುಟ್ಟೋದಕ್ಕೆ ಹೋಗಬಾರ್ದು. ಅದು ನಮಗೆ ತಟ್ಟುತ್ತೆ. ಅವರೇನೋ ಚೆನ್ನಾಗೇ ಇರ್ತಾರೆ, ಬಟ್ ನಮಗೆ ಅದು ದೋಷ ಸುತ್ಕೊಳ್ಳುತ್ತೆ. ಅದು ಅವ್ರ ಕಷ್ಟಗಳು ನಮಗೂ ಸ್ವಲ್ಪ ಹೆಗ್ಲ ಏರ್ದಂಗೆ ಆಗುತ್ತೆ. ಅವ್ರ ದೀಪನ ನಾವು ಹಚ್ಚುವಂಥದ್ದು, ನಾವು ನಮ್ಮ ತೊಗೊಂಡೋಗಿ ಅವ್ರದಕ್ಕೆ ಎಣ್ಣೆ ಹಾಕುವಂಥದ್ದು ಎಣ್ಣೆ ಹಾಕುವಂಥದ್ದು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಸೊ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ನಾನು ಫಾಲೋ ಮಾಡುವಂಥದ್ದನ್ನು. ಯಾಕಂದರೆ ಗಾ ಎಲ್ಲರೂ ದೀಪ ಒಳ್ಳೇದಾಗಲಿ ಅಂತ ಹಚ್ಚುವಂಥದ್ದು ನಿಮ್ಮ ಕೈಲಿ ಎಷ್ಟಾಗುತ್ತೋ, ಯಾರೋ ಎಷ್ಟೋ ಮಾಡ್ತಾರೆ ಅಂತ ನಾವು ಅಷ್ಟೇ ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಕೈಲಾದಷ್ಟು ನಾವು ಮಾಡ್ಬೋದು. ನಾವು ಭಕ್ತಿಯಿಂದ ಭಗವಂತನಿಗೆ ಎರಡು ದೀಪ ಹಚ್ಚಿದ್ರೂ ಅದು ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟರು. ಇನ್ನು ಪೂಜೆ ಮಾಡಿಕೊಂಡು ನಾವು ಪ್ರಸಾದ ಇಸ್ಕೊಂಡು ಇನ್ನು ಮನೆಗೆ ಬರ್ತಾಯಿದ್ದೀವಿ.
ಇನ್ನು ನಾನು ಹೇಳ್ದಾಗೆ ಇದು ಮೂರ್ನಾಲ್ಕು ದಿನದ ವೀಡಿಯೋನ ನಾನು ಕಂಬೈನ್ ಮಾಡಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ. ಇನ್ನು ವೈಕುಂಠ ಚತುರ್ದಶಿ ದಿನ ನಾನು ಹಚ್ಚಿದಂಥ ಮುನ್ನೂರ ಅರವತ್ತೈದು ದೀಪದ ಬಗ್ಗೆ ಕೂಡ ಹೇಳ್ತೀನಿ. ತುಂಬ ಜನ ಮುನ್ನೂರ ಅರವತ್ತೈದು ದೀಪದ ಬತ್ತಿನ ಇಲ್ಲಿ ದೇವಸ್ಥಾನದಲ್ಲಿ ಹಚ್ತಾರೆ. ಇಲ್ಲೂ ಕೂಡ ಹಚ್ಚಿದ್ರು, ಅವರು ತಂದು ಇಟ್ಬಿಟ್ಟು ಹೋಗಿದ್ದು ನಾನು ನೋಡಿದ್ದೀನಿ. ಆದರೆ ಅದನ್ನು ಯಾವಾಗ ಹಚ್ಚಬೇಕು ಅಂದರೆ ವೈಕುಂಠ ಚತುರ್ದಶಿ ಇರುತ್ತೆ ನೋಡಿ, ಅಮಾವಾಸ್ಯೆ ಹಿಂದಿನ ದಿನಗಳಲ್ಲಿ, ಆವತ್ತಿನ ದಿನ ಮನೆಯಲ್ಲಿ ಹಚ್ಚಬೇಕು. ಇಲ್ಲಿ ನೋಡಿ ನಾನು ಹಚ್ತಾ ಇದ್ದೀನಿ. ಇವತ್ತು ವೈಕುಂಠ ಚತುರ್ದಶಿ ಅಂದರೆ ಬುಧವಾರ. ಇದನ್ನು ಈ ರೀತಿ ಒಂದು ತಟ್ಟೆನಲ್ಲಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಅಥವಾ ತುಪ್ಪ, ಎಳ್ಳೆಣ್ಣೆ ಹಾಕಿದ್ರೆ ಒಳ್ಳೆಯದು ಅಥವಾ ತುಪ್ಪ ಹಾಕಿದ್ರೆ ಒಳ್ಳೆಯದು, ಅಥವಾ ನಿಮ್ಮ ಮನೆಯಲ್ಲಿ ಯಾವ್ದು ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನು ಹಾಕಿ ಈ ರೀತಿ ಅರಿಶಿನ ಕುಂಕುಮ ಇಟ್ಟು ನಿಮ್ಮ ಮನೆ ಅಂಗಳದಲ್ಲಿ ದೇವ್ರನ್ನ ಬೇಡಿಕೊಂಡು ನಮ್ಮನೆ ಕಷ್ಟಗಳೆಲ್ಲ ಕಳೀಲಿ ಕಣಪ್ಪ ಅಂತ ಹೇಳ್ಬಿಟ್ಟು ಅಂತ ಈ ರೀತಿ ಒಂದು ಉತ್ತರಕ್ಕೆ ಮುಖ ಮಾಡಿ ಹಚ್ಚಬೇಕು, ಇಲ್ಲಾಂದರೆ ಪೂರ್ವ ಆಗ್ನೇಯ ದಿಕ್ಕಿಗೆ ಹಚ್ಚಬೇಕು. ಇದನ್ನು ಮನೆ ಒಳಗಡೆನೂ ಅಲ್ಲ, ದೇವಸ್ಥಾನದಲ್ಲೂ ಅಲ್ಲ ಹಚ್ಚುವಂಥದ್ದು ದೀಪನ. ಸುಮ್ಮನೆ ಏನೋ ಒಂದು ಹಚ್ಬಿಟ್ರೆ ಅದರಿಂದ ನಮಗೆ ಯಾವುದೇ ಥರ ಲಾಭ ಬರಲ್ಲ. ನಾವು ಪೂಜೆ ಮಾಡಿದ್ವಿ ನಮಗೇನು ಫಲ ಸಿಗಲಿಲ್ಲ ಅಂತ ತುಂಬ ಜನ ಅಂತಾರೆ. ನೋಡಿ, ನಾನು ಇದನ್ನು ಮಾಮೂಲಿ ಇನ್ನೂ ದಪ್ಪವಾಗಿಯೇ ಹಾವಿನ ಬತ್ತಿ ಥರ ಮಾಡಿ ಕೂಡ ಹಚ್ತಾರೆ, ಅದು ಇನ್ನೂ ಒಳ್ಳೆಯದು. ಅದು ನೆಕ್ಸ್ಟ್ ಟೈಮ್ ನಾನು ಯಾವಾಗಲಾದ್ರು ಹಚ್ಚಿದಾಗ ತೋರಿಸ್ತೀನಿ. ನೋಡಿ, ಇದು ನಮ್ಮನೆ ಉತ್ತರಕ್ಕಿದೆ ಡೋರು. ನಾನು ಈ ಕಡೆ ಉತ್ತರಕ್ಕೆ ಮುಖ ಮಾಡಿ ಹಚ್ಚಿದ್ದೀನಿ. ಉತ್ತರ ಅಥವಾ ಇನ್ನು ಈ ಕಡೆಗೆ ಬಂದರೆ ಅಂಗಳದಲ್ಲಿ ಪೂರ್ವ ಆಗ್ನೇಯ ದಿಕ್ಕು ಬರುತ್ತೆ. ಸೊ ಈ ದಿಕ್ಕಿಗೆ ಈ ದೀಪನ ನಮ್ಮ ಮನೆ ಅಂಗಳದಲ್ಲಿ ಹಚ್ಚಬೇಕು. ಬಾಗಿಲಿಗೆಲ್ಲ ನೀರು ಹಾಕಿ ಮಾಮೂಲಿ ದೇವ್ರ ಫೋಟೋಗೆಲ್ಲ ಪೂಜೆ ಮಾಡಿಕೊಂಡು ಈ ರೀತಿ ಪೂಜೆ ಮಾಡಿ. Thank you, bye.